ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್ ಈ ವಿಡಿಯೋದಲ್ಲಿ ವಿಷ್ಣು ಸಹಸ್ರನಾಮದ ಮತ್ತೊಂದು ಸ್ತೋತ್ರದೊಂದಿಗೆ ಬಂದಿದ್ದೇನೆ ಅದನ್ನು ಹನ್ನೊಂದು ಬಾರಿ ಪಠಿಸಿದರೆ ನಿಮಗೆ ಏನೆಲ್ಲ ಪ್ರಯೋಜನಗಳು ಮತ್ತು ಹಾಗೂ ಯಾರೆಲ್ಲ ಈ ಶ್ಲೋಕಗಳನ್ನು ಹೇಳಿಕೊಳ್ಳಬೇಕೆಂದು ತಿಳಿಸುತ್ತೇನೆ ನಮ್ಮನ್ನು ನಿಂದಿಸುವವರು ಆಡಿಕೊಳ್ಳುವವರು ಅಸೂಯೆ ಪಡುವವರು ಅಸಹನೆಯಿಂದ ಕುದಿಯುವವರು ಮುಂತಾದ ಅನೇಕ ಬಾಹ್ಯ ಶತ್ರುಗಳು ಇರುತ್ತಾರೆ ಹಾಗೆಯೇ ನಮ್ಮೊಳಗೆ ಇರುವ ಕಾಮ ಕ್ರೋಧ ಲೋಭ ಮೋಹ ಮಧ ಮಾತ್ಸರ್ಯ ದುರಹಂಕಾರ ಸ್ವಪ್ರತಿಷ್ಠೆ ಸಣ್ಣತನ ರೋಷ ದ್ವೇಷ ಆವೇಶ ಇಂತಹ ಆಂತರಿಕ ಶತ್ರುಗಳು ಎಂದಿದ್ದರೂ ನಮ್ಮ ಪತನಕ್ಕೆ ದಾರಿಯಾಗುತ್ತವೆ ಆದ್ದರಿಂದ ಆಂತರಿಕ ಹಾಗೂ ಬಾಹ್ಯ ಶತ್ರುಗಳ ಬಾಧೆಯಿಂದ ಮುಕ್ತರಾಗಿ ಪ್ರಶಾಂತ ಮನಸ್ಸಿನ ನೆಮ್ಮದಿ ಸಮಾಧಾನ ಪಡೆಯಲು ನಾವು ಹೇಳಿಕೊಳ್ಳಬೇಕಾದ ಸ್ತೋತ್ರವನ್ನು ತಿಳಿಸುತ್ತೇನೆ ಶತ್ರುಜಿ ಚತ್ರು ನ್ಯಗ್ರದೋದುಂಬರೋಶ್ವತ್ತೂರಾಂಧ್ರ ನಿಷೂದನ ಸುಲಭ ಸೂರತ ಸಿದ್ಧ ಶತ್ರುಜಿ ಚತ್ರುತಾಪನಃ ನ್ಯಗ್ರ

ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಶೇರ್ ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ ಧನ್ಯವಾದಗಳು